ತೊಂಬತ್ತೈದು ವರ್ಷಗಳ ಬಳಿಕ ಅಪರೂಪದ ಮಹಾಸಂಯೋಗ. ಈ ಸಮಯದಲ್ಲಿ ರಾಖಿ ಕಟ್ಟುವುದು ಅತ್ಯಂತ ಶುಭಕರ. ಈ ವರ್ಷ ದೇಶಾದ್ಯಂತ ರಾಖಿ ಹಬ್ಬವನ್ನು ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರದಂದು ಆಚರಿಸಲಾಗುತ್ತದೆ. ಈ ರಕ್ಷಾಬಂಧನ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ರಕ್ಷಾಬಂಧನದಲ್ಲಿ ಎಲ್ಲ ಸಹೋದರಿಯರು ತಮ್ಮ ಸಹೋದರರಿಗೆ ಕೈಗೆ ರಾಖಿಯನ್ನು ಕಟ್ಟುತ್ತಾರೆ. ಇದು ಕೇವಲ ರಾಖಿಯಲ್ಲ, ಸಹೋದರರ ಸಹೋದರಿಯರ ಪ್ರೀತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ವರ್ಷ ರಾಖಿ ಹಬ್ಬವು ಭದ್ರನ ನೆರಳಿನಲ್ಲಿದೆ. ಆದಾಗ್ಯೂ ನೀವು ಭಯಪಡುವ ಅಗತ್ಯವಿಲ್ಲ, ಏಕೆಂದರೆ ಭದ್ರಕಾಲ ಸೂರ್ಯೋದಯಕ್ಕೆ ಮುಂಚೆಯೇ ಕೊನೆಗೊಳ್ಳುತ್ತದೆ. ಭದ್ರಕಾಲ ಎಷ್ಟು ಕಾಲ ಇರುತ್ತದೆ ಎಂದು ತಿಳಿಯುವುದಾದರೆ, ಈ ಬಾರಿಯೂ ಸಹ ರಾಖಿ ಹಬ್ಬದ ಮೇಲೆ ಭದ್ರಕಾಲದ ನೆರಳು ಸುಳಿದಾಡುತ್ತಿದೆ. ಆದರೆ ನೀವು ಅದರ ಬಗ್ಗೆ ಚಿಂತಿಸಬೇಕಾಗಿಲ್ಲ, ಏಕೆಂದರೆ ಈ ವರ್ಷ ಭದ್ರಕಾಲ ಆಗಸ್ಟ್ ಎಂಟರಂದು ಮಧ್ಯಾಹ್ನ ಏಳು ಹನ್ನೆರಡರಿಂದ ಆಗಸ್ಟ್ ಒಂಬತ್ತರಂದು ಮಧ್ಯಾಹ್ನ ಒಂದು ಐವತ್ತೆರಡರವರೆಗೂ ಕೂಡ ಇರುತ್ತದೆ. ಆಗಸ್ಟ್ ಒಂಬತ್ತರಂದು ನೀವು ಇಡೀ ದಿನ ರಾಖಿ ಹಬ್ಬವನ್ನು ಆಚರಿಸಬಹುದು. ಇನ್ನು ರಾಖಿಯನ್ನು ಕಟ್ಟಲು ಶುಭ ಸಮಯವನ್ನು ನೋಡೋದಾದರೆ, ಜ್ಯೋತಿಷ್ಯಗಳ ಪ್ರಕಾರ ಆಗಸ್ಟ್ ಒಂಬತ್ತರಂದು ರಾಖಿ ಕಟ್ಟಲು ಶುಭ ಸಮಯ ಬೆಳಿಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಒಂದು ಇಪ್ಪತ್ತರವರೆಗೂ ಕೂಡ ಇರುತ್ತದೆ. ಇದರರ್ಥ ನಿಮ್ಮ ಸಹೋದರನ ಮಣಿಕಟ್ಟಿಗೆ ರಾಖಿ ಕಟ್ಟಲು ನಿಮಗೆ ಪೂರ್ಣ ಏಳು ಗಂಟೆ ಐವತ್ತು ನಿಮಿಷಗಳ ಕಾಲ ಸಿಗುತ್ತದೆ ಅಂತಲೇ ಹೇಳ್ಬೋದು. ಇದು ಸದ್ಯಕ್ಕೆ ರಕ್ಷಾಬಂಧನ ಹಬ್ಬದ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದೀನಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋಸ್ಗಳನ್ನ ತರ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜ್ನ ತಪ್ಪದೆ ಎಲ್ಲರೂ ಫಾಲೋ ಮಾಡಿ. Thank you.